ನಮಸ್ಕಾರ, ನಾನು ಗಿರೀಶ್ ವಿಜಯಕುಮಾರ್ ಬಿರಾದಾರ್, ವಾರ್ಡ್ ನಂಬರ್ 29ರ ಬಿಜೆಪಿ ಅಭ್ಯರ್ಥಿ. ಇಂದು ಈ ಸಭೆಯಲ್ಲಿ ಉಪಸ್ಥಿತರಿದ್ದಂಥ ನಮ್ಮ ಮಹಾನಗರ ಪಾಲಿಕೆಯ ಹಿರಿಯರಾದಂಥ, ಮಹಾನಗರ ಪಾಲಿಕೆಯ ಸದಸ್ಯರಾದಂಥ ಪ್ರೇಮಾನಂದ್ ಬಿರಾದಾರ್ ಅಣ್ಣವರೇ ಹಾಗೂ ನಮ್ಮ ಆತ್ಮೀಯ ಮಿತ್ರರಾದಂಥ ಹಾಗೂ ಅಣ್ಣ ಸಹೋದರರಾದಂಥ ಅನಿಲ್ ನಾಯಕ್ ಅವರೇ ಹಾಗೂ ಅದೇ ರೀತಿಯ ನಮ್ಮ 29 ವಾರ್ಡ್ ಪ್ರಮುಖರಾದಂಥ ಪಾಂಡವಣ್ಣ ನಾಯಕ್ ಅವರೇ, ಅದೇ ರೀತಿ ಸೋಮು ಅಣ್ಣ ಅವರೇ, ಈ ದಿನ ನಾವು ಇಲ್ಲಿ ಸೇರಿದ್ದು ನಮ್ಮ ಪ್ರಚಾರ ಪ್ರಯುಕ್ತ ವಾರ್ಡ್ ನಂಬರ್ 29ರ ಉಪಚುನಾವಣೆ ಇದ್ದು, ಹಿಂದಿನ ದಿನಗಳಲ್ಲಿ ನಮ್ಮ ತಂದೆಯವರಾದಂಥ ವಿಜಯಕುಮಾರ್ ಬಿರಾದಾರ್ ಅವರು ಎಲ್ಲ ಜನತೆ ಆಶೀರ್ವಾದ ಮಾಡಿ ಅವರಿಗೆ ಆಶೀರ್ವಾದ ಮಾಡಿದರು, ವಿಜಯಶಾಲಿ ಮಾಡಿದರು. ಅಕಾಲಿಕ ಅವರ ಮರಣ ನಮ್ಗೆ ತುಂಬ ಮನಸ್ಸಿಗೆ ಘಾತ ಮಾಡಿತ್ತು. ಅದೇ ರೀತಿ ನಾವು ಅವ್ರದ್ದು ಇದು ಆದಮೇಲೆ, ಅಕಾಲಿಕ ಮರಣ ಹೊಂದಿದ ಮೇಲೆ ನಾವು ಎದೆಗೊಡದೆ ಎಲ್ಲ ವಾರ್ಡಿನ ಹಿರಿಯರ ಜೊತೆ ಸಂಪರ್ಕದಲ್ಲಿದ್ವಿ. ಎಲ್ಲ ಅವರ ಕುಂದುಕೊರತೆಗಳನ್ನು ನಾವು ಆಲಿಸ್ಕೊಂಡು ಹೊರಟಿದ್ವಿ. ಈಗ ವಿಶೇಷವಾಗಿ ನಮ್ಮ ಜನಪ್ರಿಯ ಶಾಸಕರಾದಂಥ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ನಮ್ಮ ತಂದೆಯ ಮೇಲೆ ಇರುವ ಪ್ರೀತಿ, ವಿಶ್ವಾಸ, ಗೌರವದ ಮೇಲೆ ನನಗೆ ಈ ಬಾರಿ ಉಪಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲು ಬಿಜೆಪಿಯ ಅಭ್ಯರ್ಥಿಯಾಗಿ ನಿಲ್ಲಿಸಿದ್ದಾರೆ. ನಾವು ಅವ್ರ ಪ್ರೀತಿಗೆ ಸದಾ ಚಿರಋಣಿ ಹಾಗೂ ನಮ್ಮ ಈ ಗೆಲುವಿನ ದಾರಿ ತುಂಬ ಸರಳವಾಗಿ ಹೊಂಟದ. ಎಲ್ಲ ಬಡಾವಣೆಯ ರಾಜಾಜಿನಗರ್, ರಾಮನಗರ್, ವೀರಭದ್ರೇಶ್ವರ ನಗರ್, ಸಂಗಮೇಶ್ವರ ಬಡಾವಣೆ, ಮಾಲ್ದಾರ್ ಕಾಲನಿ, ವಜ್ರ ಹನುಮಾನ್ ನಗರ್ ಹಾಗೂ ಬಾರಾಕೋಟ್ರಿ ತಾಂಡ ಎಲ್ಲ ಜನರ ಪ್ರೀತಿ ನನ್ನ ಮೇಲೆ ಐತಿ. ಎಲ್ಲ ಜನರು ನನಗೆ ವಿಶ್ವಾಸ ತೋರ್ಸ್ಯಾರ. ಎಲ್ಲ ಕಡೆಯಿಂದ ಹಿಂದಿನ ದಿನಗಳಲ್ಲಿ ಸುಮಾರು 10 ವರ್ಷಗಳಿಂದ ರಾಜಾನಗರ್ ಹಾಗೂ ರಾಮನಗರ್ನಲ್ಲಿ ತಿರುಗಾಡ್ಲಿಕ್ಕೆ ತುಂಬ ತೊಂದರೆ ಆಗ್ತಿತ್ತು. ಜನಪ್ರಿಯ ಶಾಸಕರು ಅದನ್ನು ಸುಮಾರು ನಮ್ಮ ವಾರ್ಡ್ ನಂಬರ್ 29ಕ್ಕೆ 11 ಕೋಟಿ ಅನುದಾನವನ್ನು ರಸ್ತೆ ಸಂಬಂಧ ನೀಡಿದರು. ಅದನ್ನು ವಾರ್ಡ್ ನಂಬರ್ 29ರಲ್ಲಿ ಸುಂದರವಾಗಿ ಕಾಣ್ಲಾಕ ಅವ್ರು 11 ಕೋಟಿ ರೂಪಾಯಿಗಳನ್ನು ನೀಡಿದ್ದಾರೆ. ಅದು ಅವರ ವಿಶ್ವಾಸ ತಗೊಂಡು ನಾವು ಅವ್ರ ಜೊತೆ ಕೆಲಸ ಮಾಡ್ಕೊಂಡು ಹೊಂಟೀವಿ. ಇನ್ನೂ ಒಂದಿಷ್ಟು ಕೆಲಸಗಳು ಸ್ವಲ್ಪ ಅದಾವು. ಮುಂದಿನ ದಿನಗಳಲ್ಲಿ ನಾವು ಉದ್ಯಾನವನದಲ್ಲಿ ಹೈಮಾಸ್ಕ್ ಅಳವಡಿಸಲಾಗುವುದು ಹಾಗೂ ಇನ್ನೊಂದು ಇಷ್ಟು ಏರಿಯಾಗಳಲ್ಲಿ ಡ್ರೈನೇಜ್ ಕೆಲಸಗಳು ಉಳ್ದಾವೆ ಸ್ವಲ್ಪ.
ಮತದಾರ ವಿಜಯ್ ಗಿರೀಶ್ ಅವರು ಅಪ್ಪವರು ಇಲ್ಲಿ ವಾರ್ಡ್ ನಂಬರ್ 29 ಮೆಂಬರ್ ಆಗಿದ್ದರು. ಅವರು ಪ್ರಮಾಣ ವಚನ ಸ್ವೀಕಾರ ಮಾಡಲಿಲ್ಲ, ಅವರು ತೀರ್ಕೊಂಡ್ರು. ತೀರ್ಕೊಂಡ ನಂತರ ಭಾರತೀಯ ಜನತಾ ಪಾರ್ಟಿದವರು ಗಿರೀಶ್ ಅವ್ರಿಗೆ ಆಯ್ಕೆ ಮಾಡಿ, ಈಗ ಎಲ್ಲರೂ ನಾವು ವಾರ್ಡ್ ನಂಬರ್ 29 ಎಲ್ಲ ಮತದಾರರು ಒಟ್ಟು ನಿರ್ಧಾರ ಮಾಡಿ ಗಿರೀಶ್ ಬಿರಾದಾರ ಒಟ್ಟು 2000 ಓಟ್ಲಿ ಆರಿಸ್ತರ್ಬೇಕಂತೇಳಿ ಸಂಪೂರ್ಣ ಬೆಂಬಲ ಕೊಟ್ಟು ಅವ್ನಿಗೆ ಆರಿಸಿ ತೊಗೊಂಡು ಬರ್ತೀವಿ.
ಏನು ಅವ್ರನ್ನ ಏನು ಅವ್ರದ್ದು ಹತ್ರ ಅಷ್ಟೊಂದು ಪವರ್ಫುಲ್ ಆಗಿ ಕೆಲಸ ಮಾಡ್ತಾರೆ ಅನ್ನೋ ಯಾವ ರೀತಿ ವಿಶ್ವಾಸ ಇಟ್ಕೊಂಡು ನೀವು ಸಪೋರ್ಟ್ ಮಾಡ್ತೀರಿ?
ಅವ್ರ ತಂದೆಯವರು ಹಿಂದಕ್ಕೂ
ಅಲ್ಲ, ಪಕ್ಷದಿಂದ ಸಪೋರ್ಟ್ ಮಾಡ್ತಾ ಇದ್ದೀರೋ ಅಥವಾ ಅವರ ಕಾರ್ಯವೈಖರಿ ನೋಡಿ?
ಇಲ್ಲ, ಪಕ್ಷದಿಂದ ಅಭಿವೃದ್ಧಿಯಿಂದ ಮತ್ತು BJP ಬಸನಗೌಡರು ಮಾಡಿದ ಕೆಲಸದಿಂದ ಎರಡರಿಂದ. ಮತ್ತು ಇನ್ನೊಂದು ಅವ್ರ ಫಾದರ್ ಅವರು ಹಿಂದ್ಕೊಮ್ಮೆ ಮೆಂಬರ್ ಇದ್ದರು, ಇಲ್ಲಿ ಭಾಳ ಅಭಿವೃದ್ಧಿ ಮಾಡಿದ್ದಾರೆ. ಮಾಡಿದ್ರಿಂದ ಅವರು ಅಂದರೆ ಅವ್ರ ಫಾದರ್ ಕ್ರೆಡಿಟು ಅವ್ನಿಗೆ ಹೋಗಬೇಕು, ಅವ್ರ ತಂದೆ ಥರ ಅವನು ಕೆಲಸ ಮಾಡ್ತಾನೆ ಅಂತೇಳಿ ನಮ್ಮೆಲ್ಲ ತಲೆಯಾಗ ಬಂದು ನಾವೆಲ್ಲರೂ ವಾರ್ಡ್ ನಂಬರ್ 29 ಕೂಡಿ ಕಾಂಗ್ರೆಸ್ದವ್ರಿಗೆ ಹೀನಾಯವಾಗಿ ಸೋಲನ್ನು ಇದು ಮಾಡ್ತೀವಿ, 2000 ಓಟ್ಲೆ ಬೀಳಿಸ್ತೀವಿ, ಇವ್ನಿಗೆ ಗೆಲ್ಲಿಸ್ಕೊಂಡು ತೊಗೊಂಡ್ಬರ್ತೀವಿ.
Thank you. ಅಭ್ಯರ್ಥಿ ಗಿರೀಶ್ ಬಿರಾದಾರ್ ಹೇಳೋದು ಎಲ್ಲ ಸತ್ಯನೇ ಅದ. ಇಲ್ಲಿ ನಮ್ಮ ಜೊತೆ ಕುಳಿತಂಥ ಎಲ್ಲ ಬಾರಾಕೋಟ್ರಿ ತಂಡದ ಸೋದರರು, ಹಿರಿಯರು, ಮುಖ್ಯವಾಗಿ ನಮ್ಮ ನೀಲ್ ನಾಯಕ್ ಅವರು ಎಲ್ಲರೂ ಅತ್ಯಂತ ಅನ್ಯೋನ್ಯವಾಗಿದ್ದೀವಿ. ಅವರು ಸಹಿತ ನಮಗೆ ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಅಭಿವೃದ್ಧಿ ಸಾಕಷ್ಟು ಆಗಿದೆ ಈ ಬಡಾವಣೆಯಲ್ಲಿ. ಜನ ಮಾತಾಡ್ತಾರೆ ಸಾಕಷ್ಟು. ಹಿಂದೆಲ್ಲ ಭಾಳ ಜನ ಸಫರ್ ಆಗ್ಯಾರ ಇಲ್ಲಿ. ಮಳೆಗಾಲದಲ್ಲಿ ತಾಯಂದಿರು, ಹಿರಿಯರು, ಮಕ್ಕಳು ಸ್ಕೂಲಿಗೆ ಹೋಗಕ್ಕೆ ಆಗ್ತಾಯಿರಲಿಲ್ಲ. ಯಾರೇ ಒಬ್ರಿಗೆ ಆರಾಮ್ ತಪ್ಪಿದ್ರೆ ಒಂದು 200 ಮೀಟ್ರ್ ಪಾಸ್ ಹಾಕಿತ್ತಿಲ್ಲ, ಅಷ್ಟು ರೊಜ್ಜಿತ್ತು, ಮನೆಯಿಂದ ಹೊರಗೆ ಬರಕ್ಕೆ ಬರ್ತಿತ್ತಿಲ್ಲ. ಅಂಥ ಪರಿಸ್ಥಿತಿಯಲ್ಲಿ ನಿಮಗೆಲ್ಲ ಗೊತ್ತು, ವಿಜಯಪುರ ನಗರದ ಶಾಸಕರಂಥ ಬಸವಣ್ಣ ಪಾಟೀಲ್ ಯತ್ನಾಳ್ ಅವರು ವಿಶೇಷ ಅನುದಾನ ತೊಗೊಂಬಂದು ಮಂತ್ರಿ ಯಾವುದೋ ಪದವಿ ಬಯಸದೆ ನಮ್ಮ ಜನರ ಹಿತ ಮುಖ್ಯ ಅಂಥೇಳಿ ವಿಶೇಷ ಅನುದಾನ ತೊಗೊಂಬಂದು ಈ ಬಡಾವಣೆ ಸುಂದರೀಕರಣ ಮಾಡ್ಯಾರ. ಬರುವಂಥ ಇನ್ನಷ್ಟು ಅಲ್ಪ ಸ್ವಲ್ಪ ಕೆಲಸಗಳು ಉಳ್ದಾವೆ. ಅವು ಸಹಿತ ನಮ್ಮ ಜೊತೆ ಮಹಾನಗರ ಪಾಲಿಕೆಯಲ್ಲಿ ಯಾವ್ದಾರು ಅನುದಾನ ಬಂದ್ರೆ, ಈಗ ನಿಮ್ಗೆ ಗೊತ್ತು ಅದು ಕಾಂಗ್ರೆಸ್ ಹಣೆ ಬರ ಹೆಂಗಾಗುತ್ತೆ, ಯಾವ್ದಾರು ಅನುದಾನ ಬಂದ್ರೆ
ಬಂದರೆ ಅನುದಾನ ಬಿಡುಗಡೆ ಆಗುತ್ತಾ ಸರ್ ಈ ದಿನಗಳಲ್ಲಿ?
ಆಗಬಹುದಂತ ನಿರೀಕ್ಷೆ ಇಟ್ಟೀವಿ. ಯಾಕಂದ್ರೆ ಎಲ್ಲ ನಿಮ್ಗೆ ಗೊತ್ತು, ಬಿಟ್ಟಿ ಯೋಜನೆಯಿಂದ ಸಾಕಷ್ಟು ಹಿನ್ನಡೆ ಆಗಿದೆ ಅಭಿವೃದ್ಧಿ. ಆದ ಕಾರಣ ನಮ್ಮ ಶಾಸಕರು ಮತ್ತು ನಮ್ಮ ಶಾಸಕರು ಸಹಿತ ಇನ್ನಷ್ಟು ಹೆಚ್ಚುವರಿ ಶಾಸಕ ಅನುದಾನ ತರಬೇಕಂತ ವಿಚಾರ ಮಾಡ್ಯಾರ.
ಅಂದರೆ ಮಹಾನಗರ ಪಾಲಿಕೆಯಲ್ಲಿ ಬಿಜೆಪಿ ಶಾಸಕರನ್ನ ಕಡೆಗಣಿಸ್ತಾ ಇದ್ದಾರೆ ಅಂತಕ್ಕಂಥ ಆರೋಪಗಳು.
ಅಲ್ಲ, ಇವತ್ತು ಪರಿಸ್ಥಿತಿ ನೋಡಿದ್ರೆ ನಾವು 1.5 ವರ್ಷ ಆಯಿತು ನಾವು ಮಹಾನಗರ ಪಾಲಿಕೆ ಸದಸ್ಯರಾಗಿ, ನಮ್ಮ ವಾರ್ಡದಲ್ಲಿ 10 ರೂಪಾಯಿ ಕೆಲಸ ಆಗಿಲ್ಲ. ಹೆಚ್ಚು ನಮ್ಮಲ್ಲಿ ನಾವು ಇದು ಕೊಡ್ತೇವೆ ಟ್ಯಾಕ್ಸ್ ತೆರಿಗೆ, ಅಂಥದ್ದು ಆಗಿಲ್ಲ. ನಾವು ಸುಮ್ಮ ಕೂತೀವಿ ನೋಡೋಣ ಅಂತ. ಯಾಕಂದ್ರೆ ನಮ್ಮ ಅಧಿಕಾರ ಬರಲಿ, ನಮ್ಮವ್ರು ಯಾರು ಮೇಯರ್ ಆದಾಗ ನಾವು ಅದನ್ನು ವಿಚಾರ ಮಾಡೋಣ ಕೂತೀವಿ.
ಶಾಸಕರ ಒತ್ತಡ ಇಲ್ಲ ಅಂತ.
ಶಾಸಕರ ಒತ್ತಡ ಅಂದರೆ ಕಾರ್ಪೊರೇಷನಲ್ಲಿ ಭಾಳ ಹಸ್ತಕ್ಷೇಪ ಮಾಡಿಲ್ಲ ಅವರು. ತಮ್ಮ ವಿಶೇಷ ಅನುದಾನದಲ್ಲೇ ಸಾಕಷ್ಟು ಅಭಿವೃದ್ಧಿ ಮಾಡಾಕತ್ತಾರ ಅವರು. ಇನ್ನೂ ಮೊನ್ನೆ ಒಂದು 10 ಕೋಟಿ ರೂಪಾಯಿ ತಂದಾರ. ಅದು ಸಹಿತ ಯಾವ್ಯಾವ ರಸ್ತೆ ಅವಶ್ಯಕತೆ ಮುಖ್ಯ ರಸ್ತೆ ಅಂತೇಳಿ ಅದು ಹಾಕ್ಕೊಂಡಾರ. ಮುಂದಿನ ದಿನಗಳಲ್ಲಿ ನಮ್ಮ ಆಶಾಭಾವನೆ ಐತಿ, ನಮ್ಮ ಗಿರೀಶ್ ಅವರು ಗೆದ್ದು ಬರೋ ವಿಶ್ವಾಸ ಅದ. ಅವ್ರು ಬಂದ ಮೇಲೆ ಮೇಯರ್ ಚುಕ್ಕಾಣಿ ನಮ್ಮವ್ರು ಹಿಡಿಬೋದು ಅಂತೇಳಿ ಒಂದು ನಮ್ಗೆ ಆಶಾಭಾವನೆ ಐತಿ.
ಈಗ ಒಂದು ಎಲ್ಲೋ ಒಂದು ಕಡೆ ಅಧಿಕಾರ ಸ್ವೀಕಾರ ಮಾಡಿದ್ರೆ.
ಹಾಂ, ಸಿಗ್ಬೋದು. ಸಿಕ್ಕಾಗ ನಾವು ಸ್ವಲ್ಪ ನಾವು ಯಾರಿಗೆ ಆಶ್ವಾಸನೆ ಕೊಟ್ಟಿದ್ದೇವೆ ನಮ್ಮ ವೋಟರ್ಸಿಗೆ, ನಮ್ಮ ಜನರಿಗೆ ನಾವು ಕೆಲಸ ಮಾಡೋಂತ ಐತಿ.